ಸೌತ್ ಸೂಪರ್ ಸ್ಟಾರ್ ರಾಮ್ ಚರಣ್ ಮತ್ತು ನಟಿ ಕಿಯಾರಾ ಅಡ್ವಾಣಿ ಅಭಿನಯದ ಗೇಮ್ ಚೇಂಜರ್ ಚಿತ್ರದ ಟ್ರೈಲರ್ ಬಿಡುಗಡೆ ಆಗಿದೆ. ಈ ಟ್ರೈಲರ್ನಲ್ಲಿ ರಾಮ್ ಚರಣ್ ಅವರ ಭರ್ಜರಿ ಆ್ಯಕ್ಷನ್ ದೃಶ್ಯಗಳು ಇವೆ. ಎರಡು ನಿಮಿಷ ನಲವತ್ತು ಸೆಕೆಂಡುಗಳ ಈ ಟ್ರೈಲರ್ನಲ್ಲಿ ರಾಮ್ ಚರಣ್ ಅವರು ಖಡಕ್ಕಾಗಿ ಮಿಂಚಿದ್ದಾರೆ. ಅತ್ತ ಕಿಯಾರಾ ಕೂಡ ತಮ್ಮ ಅದ್ಭುತ ಅಭಿನಯದಿಂದ ಎಲ್ಲರ ಮನ ಗೆದ್ದಿದ್ದಾರೆ. ಈ ಟ್ರೈಲರ್ ನೋಡಿದ ನಂತರ ಅಭಿಮಾನಿಗಳೆಲ್ಲರೂ ಚಿತ್ರದ ಬರುವಿಕೆಗಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ಗೇಮ್ ಚೇಂಜರ್ ಚಿತ್ರದಲ್ಲಿ ಚಿತ್ರದ ಟ್ರೈಲರ್ ನೋಡಿದರೆ ರಾಮ್ ಚರಣ್ ಡಬಲ್ ರೋಲ್ನಲ್ಲಿದ್ದಾರೆ ಎಂದು ತಿಳಿದು ಬರುತ್ತದೆ. ಒಂದು ಪಾತ್ರ ರಾಜಕಾರಣಿಯದ್ದು, ಇನ್ನೊಂದು I P S ಅಧಿಕಾರಿದ್ದು. I P S ಅಧಿಕಾರಿಯಾಗಿ ರಾಜಕೀಯದಲ್ಲಿ ನಡೆಯುವ ಭ್ರಷ್ಟಾಚಾರದ ವಿರುದ್ಧ ಅವರು ಹೋರಾಡ್ತಾ ಇದ್ದಾರೆ. ಇದರೊಂದಿಗೆ ರಾಮ್ ಚರಣ್ ಅವರ ಆ್ಯಕ್ಷನ್ ದೃಶ್ಯಗಳು ಎಲ್ಲರನ್ನೂ ಬೆರಗುಗೊಳಿಸಿವೆ. ಇದೀಗ ತೆಲುಗು ಭಾಷೆಯ ಟ್ರೇಲರ್ ಮಾತ್ರ ಬಿಡುಗಡೆಯಾಗಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ಹಿಂದಿ ಆವೃತ್ತಿಯ ಟ್ರೇಲರ್ ಹಾಗೂ ಕನ್ನಡ ಆವೃತ್ತಿಯ ಟ್ರೇಲರ್ ಕೂಡ ಬಿಡುಗಡೆ ಆಗಲಿದೆ. ರಾಮ್ ಚರಣ್ ಮತ್ತು ಕಿಯಾರಾ ಅಡ್ವಾಣಿ ಅಭಿನಯದ ಗೇಮ್ ಚೇಂಜರ್ ಚಿತ್ರ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಲಿದೆ. ಈಗಾಗಲೇ ನಾಲ್ಕು ಹಾಡುಗಳು ಬಿಡುಗಡೆಯಾಗಿವೆ. ನಾಲ್ಕು ಹಾಡುಗಳಲ್ಲಿ ಯಾವ ಹಾಡು ಕೂಡ ಸದ್ದು ಮಾಡ್ತಿಲ್ಲ, ಅದು ಬೇರೆ ವಿಷಯ. ಈ ಚಿತ್ರದ ಮೂಲಕ ರಾಮ್ ಚರಣ್ ಮೂರು ವರ್ಷಗಳ ನಂತರ ಬೆಳ್ಳಿಗೆ ಬೆಳ್ಳಿತೆರೆಗೆ ಮರಳ್ತಾ ಇದ್ದಾರೆ. ಕೊನೆಯದಾಗಿ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ತ್ರಿಬಲ್ ಆರ್ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಅದೇ ವರ್ಷ ಆಚಾರ್ಯ ಚಿತ್ರದಲ್ಲಿಯೂ ಕೂಡ ಅವರು ಕಾಣಿಸಿಕೊಂಡಿದ್ದರು. ಸುಮಾರು ಎಪ್ಪತ್ತೈದು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ ಗೇಮ್ ಚೇಂಜರ್ ಚಿತ್ರ ಎಷ್ಟು ಗಳಿಕೆ.